ಹಾಂ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ ಮೈಕ್ರೋ ಫೈನಾನ್ಸ್ ಬಗ್ಗೆ. ಮೈಕ್ರೋ ಫೈನಾನ್ಸ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾರು ಹಾಗೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ ಹೆಚ್ಚು ಜನರಿಗೂ ಕೂಡ ವಿಷಯಗಳು ಗೊತ್ತಾಗತ್ತೆ. ಹೇಗೆ ನಾವು ಒಂದು ಯಾವುದೋ ಒಂದು ಅಪ್ಡೇಟ್ ಬಗ್ಗೆ ಆಗಲಿ, ಒಂದು ವಿಷಯದ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ಜನರಿಗೆ ಸುದ್ದಿ ಮೂಡಿಸೋದೇ ಒಂದು ಇದಾಗಿದೆ. ಹಾಗಾಗಿ ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ ಕೆಲವೊಂದು ವಿಷಯಗಳು ಗೊತ್ತಿಲ್ಲದೆ ಇರೋರಿಗೆ ಬೇಗನೆ ಗೊತ್ತಾಗತ್ತೆ ಅನ್ನೋದಕ್ಕೆ ಅಷ್ಟೇ. ಹಾಗೆಯೇ ಬನ್ನಿ, ವಿಷಯದ ಬಗ್ಗೆ ಮಾತಾಡೋಣ. ಮೈಕ್ರೋ ಫೈನಾನ್ಸ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಫೈನಾನ್ಸ್ಗಳು, ಬ್ಯಾಂಕ್ಗಳ ಥರನೇ ಇವಾಗ ಫೈನಾನ್ಸ್ಗಳು ಕೂಡ ವ್ಯವಹಾರಗಳನ್ನು ಮಾಡ್ತಾ ಇದೆ. ಜನರಿಗೆ ಸಾಲ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಜನರು ಕೂಡ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಬೇರೆ ಹಿಂದೆಲ್ಲ ಬೇರೆಯವ್ರ ಹತ್ರ ನಾವು ಸಾಲಗಳನ್ನು ಮಾಡ್ತಾ ಇದ್ವಿ, ಬಡ್ಡಿ ವ್ಯವಹಾರಗಳನ್ನು ಮಾಡ್ತಾ ಇದ್ವಿ, ಬಡ್ಡಿಗಳನ್ನು ಕಟ್ತಾ ಇದ್ವಿ. ಆದರೆ ಇವಾಗ ಆ ಥರ ಎಲ್ಲ ನಾನಾ ರೀತಿಯ ಬ್ಯಾಂಕುಗಳಾಗಿರ್ಬೋದು, ಫೈನಾನ್ಸ್ಗಳಾಗಿರ್ಬೋದು, ತುಂಬಾ ಸಾಲಗಳನ್ನು ಕೊಡ್ತಾ ಇದೆ. ಅಂಥದ್ರಲ್ಲಿ ಈ ಒಂದು ಸಣ್ಣ ಪುಟ್ಟ ಫೈನಾನ್ಸ್ಗಳು ಕೂಡ ಇವಾಗ ಸಾಲ ಅಂದರೆ ಸಾಲಗಳನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಈಗ 10 ಲಕ್ಷ, 15 ಲಕ್ಷ, 20 ಲಕ್ಷ, 50 ಲಕ್ಷದವರೆಗೂ ಕೂಡ ವ್ಯವಹಾರ ಮಾಡುವಂತಹ ಒಂದು ಸಣ್ಣ ಪುಟ್ಟ ಬ್ಯಾಂಕ್ಗಳನ್ನು ಮೈಕ್ರೋ ಫೈನಾನ್ಸ್ಗಳು ಅಂತ ಹೇಳಿ ಕರೀತಾರೆ. ಅಂದರೆ ಸಣ್ಣ ಪುಟ್ಟ ಅಂದರೆ ಅವರು ಬ್ಯಾಂಕ್, ರಿಸರ್ವ್ ಬ್ಯಾಂಕಿಗೆ ಅವು ನೋಂದಣಿ ಆಗಿರುತ್ತೆ. ಅಂಥವರು ಕೂಡ ಅಂಥ ಒಂದು ಬ್ಯಾಂಕ್, ಸಾರಿ, ಮೈಕ್ರೋ ಫೈನಾನ್ಸ್ಗಳು ಕೂಡ ಇದ್ದಾವೆ. ಆಮೇಲೆ ನೋಂದಣಿ ಆಗದೇ ಇರುವಂತಹ ವ್ಯವಹಾರ ಮಾಡ್ತಾ ಇರುವಂತಹ ಫೈನಾನ್ಸ್ಗಳು ಕೂಡ ಇದ್ದಾವೆ. ಅಂತಹ ಒಂದು ಫೈನಾನ್ಸ್ಗಳಲ್ಲಿ ತುಂಬಾ ಈಗ ಫೈನಾನ್ಸಲ್ಲಿ ಏನಪ್ಪ ಅಂತ ಹೇಳಿದ್ರೆ, 1.5 ರೂಪಾಯಿ ಬಡ್ಡಿ ಕೊಡೋದು, 2 ರೂಪಾಯಿ ಬಡ್ಡಿ ಕೊಡೋದು ಮಾಡ್ತಾ ಇರ್ತಾರೆ. 10 ಲಕ್ಷದವರೆಗೂ ಕೂಡ ಲೋನನ್ನು ಕೊಡ್ತಾ ಇರ್ತಾರೆ. ಅವರಿಗೆ ಲೋನ್ ಕೊಡಬೇಕಾದ್ರೆ ಚೆನ್ನಾಗೆ ಅವರನ್ನು ಸಾಫ್ ಮಾಡಿ ನೀವು ಲೋನ್ ತೊಗೊಳ್ಳಿ ಹಾಗೆ ಹೀಗೆ ಅಂತ ಹೇಳಿ ಕೊಡ್ತಾರೆ. ಅದಾದ ನಂತರ ಇದು ಬ್ಯಾಂಕ್ ಥರ ರೂಲ್ಸ್ ಇರೋದಿಲ್ಲ, ಇವ್ರದ್ದೇ ಬೇರೆ ರೂಲ್ಸು. ಅಂದರೆ ಅವ್ರು ಏನು ರೂಲ್ಸನ್ನು ಮಾಡ್ಕೊಂಡಿರ್ತಾರೆ ಆ ರೂಲ್ಸೇ ಅವರಿಗೆ ಬದ್ಧವಾಗಿರುತ್ತೆ. ಅಂದರೆ ಇವಾಗ ಒಂದು ಅವ್ರೇನಾದರೂ ಜಮೀನು, ಸೈಟು, ಮನೆ ಅಥವಾ ಇನ್ನೊಂದು ಏನಾದರೂ ಅವರು ಒಂದು ಡಾಕ್ಯುಮೆಂಟ್ಸನ್ನು ಇಸ್ಕೊಂಡು ಅವರಿಗೆ ಫೈನಾನ್ಸ್ನವರು ಸಾಲನ ಕೊಟ್ಟಿರ್ತಾರೆ. ಸಾಲ ತೊಗೊಳ್ಳೋರಿಗೆ ಸಾಲಗಾರರು ಕೂಡ ಏನಾದ್ರು ಒಂದು ಅಡವಿಟ್ಟು ಅದನ್ನು ಸಾಲನ ಪಡ್ಕೊಂಡಿರ್ತಾರೆ. ಅವರೊಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಲಿಕ್ಕಾಗಿರ್ಬೋದು, ಅಥವಾ ಒಂದು ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕಾಗಿರ್ಬೋದು, ಹೊಲ ತೊಗೊಳೋದಕ್ಕಾಗಿರ್ಬೋದು, ಸೈಟ್ ತೊಗೊಳೋದಕ್ಕಾಗಿರ್ಬೋದು, ಮನೆ ತೊಗೊಳೋದಕ್ಕಾಗಿರ್ಬೋದು, ಅಥವಾ ಹೀಗೆ ಏನಾದರೂ ಹಲವಾರು ವಿಷಯಗಳಿಗೆ ಅಂದರೆ ವ್ಯವಹಾರಗಳಿಗಾಗಿ ಮೈಕ್ರೋ ಫೈನಾನ್ಸ್ ಮೊರೆ ಹೋಗಿರ್ತಾರೆ. ಅಂಥವರಿಗೆ ತುಂಬಾ ಒಂದು ಇವರು ಏನಪ್ಪ ಹೇಗಪ್ಪ ಬಡ್ಡಿ ವಸೂಲಿ ಮಾಡೋದು ಅಥವಾ ಫೈನಾನ್ಸಿನ ಸಾಲಗಳನ್ನು ವಸೂಲಿ ಮಾಡೋದು ಅಂದರೆ, ಮನೆ ಮುಂದೆ ಹೋಗಿ ಅವರಿಗೆ ಸಾಲ ಕಟ್ಟೋದು ಸ್ವಲ್ಪ ಅಂದರೆ ಒಂದು ವಾರ ಲೇಟ್ ಆಯಿತು ಅಥವಾ ಒಂದು ತಿಂಗಳು ಮಂತ್ಲಿ ಮಂತ್ಲಿ ಕಟ್ತಾ ಹೋಗ್ತಾರಲ್ವ, ಒಂದು ತಿಂಗಳು ಲೇಟ್ ಆಯಿತು ಅಥವಾ ಒಂದು ವಾರ ಲೇಟ್ ಆಯಿತು, 15 ದಿವಸ ಲೇಟ್ ಆಯಿತು ಅಂತ ಹೇಳಿದ್ರೆ ಹೋಗಿ ಅವರಿಗೆ ಸಖತ್ ಹಿಂಸೆ ಮಾಡೋದು. ಹಿಂಸೆ ಅಂತ ಹೇಳಿದ್ರೆ ನೀವು ಸಾಲ ಕಟ್ಟಲಿಲ್ಲ ಅಂದರೆ ನಿಮ್ಮ ಏನು ಅಡ ಇಟ್ಟಿರುವಂತಹ ಪತ್ರಕ್ಕೆ ನಾವು ವಜಾ ಮಾಡ್ಕೊಳ್ತೀವಿ, ಇಲ್ಲಾಂದರೆ ಲಾಯರ್ನ ಕರ್ಕೊಂಬಂದು ಬೆದರಿಕೆನ ಓಡಿಸೋದು, ಇಲ್ಲಾಂದರೆ ಪೊಲೀಸ್ನವ್ರ ಕರ್ಕೊಂಬಂದು ಬೆದರಿಕೆನ ಓಡಿಸೋದು, ಈ ಥರ ಮಾಡ್ತಾ ಇರೋದ್ರಿಂದ ಎಷ್ಟೋ ಒಂದು ಕುಟುಂಬಗಳು ಇದರಿಂದ ತುಂಬಾ ನೊಂದು, ಅಂದರೆ ನೊಂದು ಬೆಂದು ಹೋಗಿರ್ತಾರೆ. ಫೈನಾನ್ಸಲ್ಲಿ ಸಾಲ ತಗೊಂಡು ಎಷ್ಟೋ ಜನ ಆತ್ಮಹತ್ಯೆಗೂ ಕೂಡ ಒಳಗಾಗಿದ್ದಾರೆ. ಅಂತಹ ಒಂದು ಕುಟುಂಬಗಳಿಗೆ ರಕ್ಷಣೆ ಕೊಡಲಿಕ್ಕೆ ಅಂತ ಹೇಳಿಗೋಸ್ಕರ ಈಗ ಸಾಲದ ಮೊರೆನ ಯಾಕಪ್ಪ ಹೋಗಿರ್ತಾರೆ ಅಂತ ಹೇಳಿದ್ರೆ ಅವರಿಗೆ ಅನಿವಾರ್ಯತೆ ಇರುತ್ತೆ. ಈಗ ಎಲ್ಲ ಹೋಗಿ 10 ಲಕ್ಷ ರೂಪಾಯಿ ಗಟ್ಟಲೆ ನಾವು ಹೋಗಿ ಬೇರೆಯವ್ರ ಹತ್ರ ಸಾಲ ಇಸ್ಕೊ ಯಾರು ಕೊಡೋದಿಲ್ಲ. ಇವತ್ತಿನ ಕಾಲದಲ್ಲಿ ನಂಬಿಕೆ ಅನ್ನೋದೇ ಸತ್ತೋಗಿದೆ. ಹಿಂದೆ ಎಲ್ಲ ನಂಬಿಕೆಯಿಂದಾನೇ ದುಡ್ಡು ಕೊಡ್ತಾಯಿದ್ರು, ನಂಬಿಕೆಯಿಂದಾನೇ ದುಡ್ಡನ್ನು ಪಡಿತಾಯಿದ್ರು. ಆದರೆ ಇವಾಗ ಆಗಲ್ಲ. ಜನರಲ್ಲಿ ಒಬ್ಬರಿಂದ ಒಬ್ಬರಿಗೆ ನಂಬಿಕೆ ಅನ್ನೋದನ್ನೇ ಕಳ್ಕೊಂಡು ಒಂದು ಮನೇಲಿ ಇದ್ದೀವಿ ಅಂದಾಗ ಇನ್ನೊಬ್ಬರ ಮೇಲೆ ನಂಬಿಕೆನೇ ಇರೋದಿಲ್ಲ. ಆ ಥರ ಸಂಬಂಧಗಳು ಬೆಳೀತಾ ಇದೆ. ಇನ್ನು ಬೇರೆಯವರು ನಮಗೆ ಸಾಲ ಕೊಡೋದು ಅದು ಬೇರೆ ವಿಷಯನೇ ಆಗಿರುತ್ತೆ, ಅಂದರೆ ನಂಬಿಕೆನೇ ಇರೋದಿಲ್ಲ. ಅಂಥವ್ರು ಏನು ಮಾಡ್ತಾರೆ ಅಂದರೆ ಬ್ಯಾಂಕ್ಗಳ ಮೊರೆ ಹೋಗ್ತಾರೆ, ಫೈನಾನ್ಸ್ಗಳ ಮೊರೆ ಹೋಗ್ತಾರೆ. ಆಗ ಬ್ಯಾಂಕ್ನವರು ಬ್ಯಾಂಕಲ್ಲಿ ಸಾಲ ತೊಗೊಂಡ್ರೆ ಅದರ ರೂಲ್ಸ್ಗಳೇ ಬೇರೆ ಇರುತ್ತೆ. ಆದರೆ ಫೈನಾನ್ಸ್ಗಳಲ್ಲಿ ಸಾಲ ತೊಗೊಂಡ್ರೆ ಈ ಥರ ಕಿರುಕುಳ ಕೊಡೋದು, ಅವರಿಗೆ ಹೋಗಿ ಟಾರ್ಚರನ್ನು ಮಾಡೋದು, ಈ ಥರ ಮಾಡೋದ್ರಿಂದ ಎಷ್ಟೋ ಜನರು ಆತ್ಮಹತ್ಯೆಗೆ ಒಳಗಾಗಿದ್ದಾರೆ. ಅಂಥವ್ರಿಗೆಲ್ರಿಗೂ ಕೂಡ ಬ್ರೇಕನ್ನು ಹಾಕ್ಲಿಕ್ಕೋಸ್ಕರ ಸರ್ಕಾರ ರಾಜ್ಯಪಾಲರಾಗಿರ್ತಕ್ಕಂಥವ್ರು, ಅಂದರೆ ನಮ್ಮ ರಾಜ್ಯದ ರಾಜ್ಯಪಾಲರಾಗಿರ್ತಕ್ಕಂತಹವರು ತಾವರ್ ಚಂದ್ ಗೆಹ್ಲೋತನ್ನವರು ಈ ಒಂದು ಇದನ್ನು ತಂದಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಯಾರು ಮನೆ ಮುಂದೆ ಫೈನಾನ್ಸ್ಗಳಿಗೆ ಸಾಲ ಕೊಟ್ಟಂತಹವರು ಫೈನಾನ್ಸ್ನವರು ಹೋಗಿ ಸಾಲನ ಕೇಳಿ ಅವರಿಗೆ ಏನಾದರೂ ಕಿರುಕುಳ ಕೊಟ್ಟರೆ, ಅಂದರೆ ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಏನಾದರೂ ಸಾಲಗಾರರಿಗೆ ಹಿಂಸೆನ ಮಾಡಿದ್ರೆ ಅಂಥವ್ರಿಗೆ ದಂಡನ ವಿಧಿಸಬೇಕು, ಆಮೇಲೆ ಜೈಲು ಶಿಕ್ಷೆನ ಕೊಡಬೇಕು ಅಂತ ಹೇಳಿ 5 ವರ್ಷದವರೆಗೂ ಕೂಡ ಜೈಲು ಶಿಕ್ಷೆ ಇರುತ್ತೆ, 5 ಲಕ್ಷದವರೆಗೂ ಕೂಡ ಅವರಿಗೆ ದಂಡನ ವಿಧಿಸಲಾಗತ್ತೆ ಅಂತ ಹೇಳಿ ಇದು ಒಂದು ರೂಲ್ಸನ್ನು ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಹೆದರೋ ಅವಶ್ಯಕತೆ ಇಲ್ಲ. ಹೆದರೋ ಅವಶ್ಯಕತೆ ಇಲ್ಲ ಅಂದರೆ ನಾವು ಕಟ್ಟಿರುವಂಥ ಸಾಲನ ಅವರಿಗೆ ವಾಪಸ್ ಕೊಟ್ಟಿರೋಂತಹ, ನಾವು ತೊಗೊಂಡಿರೋಂಥ ಸಾಲನ ಅವರಿಗೆ ವಾಪಸ್ ಕೊಡಬೇಕು. ಯಾವ ರೀತಿಯಲ್ಲಿ ಕೊಡಬೇಕು ಅಂದರೆ ಧರ್ಮದ ರೀತಿಯಲ್ಲಿ ಕೊಡಬೇಕು. ನಾವು ಯಾವ ಥರ ಸಾಲನ ತೊಗೊಂಡಿದ್ದೀವೋ ಅದೇ ಥರ ಅವರಿಗೆ ವಾಪಸ್ ಕೊಡಬೇಕು. ಈಗ ಬಡ್ಡಿಗೆ ಮರುಬಡ್ಡಿ ಹಾಕೋದು, ಚಕ್ರ ಬಡ್ಡಿ ಹಾಕೋದು, ಈ ಥರ ಏನು ಅವರು ಫೈನಾನ್ಸ್ಗಳು ಮಾಡ್ತಾ ಇದ್ರಲ್ವ, ಅದೆಲ್ಲನೂ ಕೂಡ ಇವಾಗ ಬಂದಾಗಿದೆ. ಅವ್ರಿಗೆ ಏನು ಸಾಲನ ಕೊಟ್ಟಿದ್ದಾರೆ ಅದಕ್ಕೆ ತಕ್ಕನಾಗಿ ಅವರು ಸಾಲನ ವಾಪಸ್ ಪಡ್ಕೋಬೇಕು. ಅಂದರೆ ಅದ್ರ ಬಡ್ಡಿ ಎಷ್ಟಿರುತ್ತೆ ಅಷ್ಟನ್ನು ಮಾತ್ರ ಅವರು ವಾಪಸ್ ಪಡ್ಕೋಬೇಕು. ಇವರಿಗೆ ಬಂದು ಅಷ್ಟಾಗಿದೆ ಇಷ್ಟಾಗಿದೆ ಬೋನ್ಸ್ ಮಾಡೋದಾಗಲಿ, ಸಾಲ ಚೆಕ್ಗಳನ್ನು ಅಥವಾ ಅವರು ಸಾಲನ ಪಡೆದಿರೋವಂಥದ್ದಕ್ಕೆ 1 to double ಬಡ್ಡಿ ಹಾಕೋದಾಗಲಿ, ಈ ಥರ ಎಲ್ಲ ಮಾಡಿದ್ರೆ ಅವರಿಗೆ ಹೋಗಿ ಮನೆ ಮುಂದೆ ಕಿರುಕುಳ ಕೊಡೋದಾಗಲಿ, ಅವರಿಗೆ ಸಖತ್ ಹಿಂಸೆ ಕೊಡೋದಾಗಲಿ, ಟಾರ್ಚರ್ ಮಾಡೋದಾಗಲಿ ಮಾಡಿದ್ರು ಅಂತ ಹೇಳಿದ್ರೆ ಖಂಡಿತ ಅವರಿಗೂ ಕೂಡ ಫೈನಾನ್ಸ್ನವ್ರಿಗೆ ಸಾಲ ಅಂದರೆ ಅವರಿಗೆ ಒಂದು ಶಿಕ್ಷೆನ ವಿಧಿಸಬೇಕು ಅಂತ ಹೇಳಿ ಸರ್ಕಾರ ರೂಲ್ಸನ್ನು ಮಾಡಿದೆ. ಇದು ಎಲ್ಲರಿಗೂ ಕೂಡ ಗೊತ್ತಾಗಬೇಕು. ಎಷ್ಟೋ ಒಂದು ಕುಟುಂಬಗಳು ಮನೆ ಬಿಟ್ಟು ಕೂಡ ಹೋಗಿದೆ ಸಾಲದ ಹೊರೆಯಿಂದ. ಹಾಗಾಗಿ ಎಷ್ಟೋ ಒಂದು ಜನರು ಕೂಡ ಆತ್ಮಹತ್ಯೆಗೆ ಒಳಗಾಗಿದ್ದಾರೆ. ಮೊನ್ನೆ ನಮ್ಮ ಒಂದು ಡಿಸ್ಟ್ರಿಕ್ಕಲ್ಲೇ ಒಬ್ಬ ಟೀಚರು, ಅವ್ರ ಹೆಸರನ್ನ ಹೇಳೋದಿಲ್ಲ, ಅವರು ಕೂಡ ಮನೆ ಕಟ್ಟಲಿಕ್ಕೆ ಅಂತೇಳಿ ಫೈನಾನ್ಸಲ್ಲಿ ಸಾಲನ ತೊಗೊಂಡಿದ್ದು, ಮೈಕ್ರೋ ಫೈನಾನ್ಸಲ್ಲಿ. ಅವರು ಕೂಡ ಅವರ ಹಿಂಸೆನೇ ತಾಳಕ್ಕಾಗದೆ ಟೀಚರ್ ಅವರು ಒಬ್ಬರು ಅಂಥವರು ಕೂಡ ಹೋಗಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಈಗ ಎಜುಕೇಟೆಡ್ಗಳೇ ಈ ತಪ್ಪುಗಳನ್ನು ಮಾಡ್ತಾಯಿದ್ರೆ ಇನ್ನು ಸಣ್ಣ ಪುಟ್ಟ ಒಂದು ರೈತರಾಗಿರ್ಬೋದು, ಸಣ್ಣ ಪುಟ್ಟ ವ್ಯವಹಾರ ಮಾಡೋರಾಗಿರ್ಬೋದು, ಬಿಸ್ನೆಸ್ ಮಾಡೋರಾಗಿರ್ಬೋದು, ಅಂಥವರ ಪಾಡೇನಾಗುತ್ತೆ ಹೇಳಿ. ಹಾಗಾಗಿ ಇದಕ್ಕೆ ಒಂದು ಬ್ರೇಕ್ ಹಾಕಬೇಕು ಅಂತ ಹೇಳಿ ಸರ್ಕಾರ ಈ ಒಂದು ಇದನ್ನು ತಂದಿದೆ ಅಂತ ಹೇಳ್ಬೋದು. ಈ ವಿಷಯ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಎಲ್ರಿಗೂ ಕೂಡ ಮಾಹಿತಿ ಗೊತ್ತಾಗುತ್ತೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರೋಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.